ಹಾಯ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವ್ಲಾಗ್ ಯಾವುದು ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ವಿಡಿಯೋ ಯಾವುದಕ್ಕೆ ಮಾಡ್ತಾ ಇದ್ದೀನಿ ಅಂತ ತಮ್ಮನೇಲೂ ಹಾಗೆ ಟೈಟಲ್ ನೋಡಿ ಗೊತ್ತಿರುತ್ತೆ. ಸೊ ನಾವು ಡೈಲಿ ವ್ಲಾಗ್ ಮಾಡೋರು, ನಮ್ಮ ಆ್ಯಕ್ಟಿವಿಟಿ ಏನಿದೆ ತೋರಿಸೋರು. ಸೊ ಈ ಒಂದು ವಿಷಯ ಬಗ್ಗೆ ಯಾಕೆ ಮಾತಾಡ್ತೀವಿ ಅಂತ ಅಂದರೆ, ಇವಾಗ ಎಲ್ಲದು ಯೂಟ್ಯೂಬಲ್ಲಿ ಆಗಿರ್ಬೋದು, ಯೂಟ್ಯೂಬರೆಲ್ಲ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿ ಎಲ್ಲರೂ ಸಪೋರ್ಟ್ ಅಂದರೆ ಇದ್ರ ಬಗ್ಗೆ ಸಪೋರ್ಟ್ ಮಾಡಿ, ಈ ಒಂದು ಪರ್ಟಿಕ್ಯುಲರ್ ಏನು ಮ್ಯಾಟ್ರ್ ಇದೆ ಅದಕ್ಕೆ ಒಂದು ಸಪೋರ್ಟ್ ಬೇಕು ಅಂತ ಕೇಳ್ತಾ ಇರೋದಕ್ಕೆ ಎಲ್ಲರೂ ಪ್ರತಿಯೊಂದು ಯೂಟ್ಯೂಬರ್ ಕೂಡ ಈ ವಿಡಿಯೋನ ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ಯೂಟ್ಯೂಬರ್ ಆಗಿರೋದ್ರಿಂದ ನಾನು ಕೂಡ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಈ ಒಂದು ವಿಷಯನ ಇಷ್ಟು ಕ್ಲಿಯರ್ ಆಗಿ ಎಳೆ ಎಳೆಯಾಗಿ ಬಿಚ್ಚಿಡೋಕ್ಕೆ ಒಂದು ಈ ಮನುಷ್ಯನೇ ಬೇಕಾಗಿತ್ತು. ಫಸ್ಟ್ ಆಫ್ ಆಲ್ ಇದಕ್ಕಿಂತ ಮುಂಚೆ ಎಲ್ಲ ದನಿ ಎತ್ತಿದ್ದಾರೆ, ಇದ್ರ ಬಗ್ಗೆ ಮ್ಯಾಟ್ರಲ್ಲಿ ಮಾತಾಡಿದ್ದಾರೆ. ಸೊ ಅವಾಗ ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲ್ಲ. ಯಾಕೆ ಅಂತ ಅಂದರೆ ಅಷ್ಟು ಎಳೆ ಎಳೆಯಾಗಿ ಅವ್ರು ಮಾತಾಡುವಾಗ ಸಮೀರ್ ಅಂತ, ಸೊ ಅನ್ಯಧರ್ಮಿ ಆಗಿರ್ಬೋದು, ಸೊ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅದು ನಮ್ಮ ಒಂದು ಹೆಣ್ಮಗಳ ವಿಷಯ ಮಾತಾಡ್ತಿರೋದು. ಸೊ ಅವನಿಗೆ ನಮ್ಮ ಸಪೋರ್ಟ್ ಇರಲೇಬೇಕು. ಅವನು ಬೇರೆ ಏನು ಧರ್ಮದವನು ಅದನ್ನು ಬಿಡಿ. ಫಸ್ಟು ನಾನು ಫಸ್ಟ್ ಆಫ್ ಆಲ್ ಹೇಳೋದು ಅದನ್ನೇ, ಬೇರೆ ಧರ್ಮ ಜಾತಿ ಅದೆಲ್ಲ ಬಿಟ್ಬಿಟ್ಟು ಯಾವ ಮ್ಯಾಟ್ರ್ ಬಗ್ಗೆ ಮಾತಾಡ್ತಾರೆ, ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಿದ್ದಾರೆ, ಅದರಿಂದ ಏನು ಅನುಕೂಲ ಆಗುತ್ತೆ ನಮಗೆ, ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಹೇಳಿ ಅಂತ ತಿಳ್ಕೊಳ್ಳಿ. ಸುಮ್ಮನೆ ಇವಾಗ ಒಂದು ವಿಡಿಯೋ ಮಾಡ್ತಿದ್ರೆ ಅಂತ ಅಂದರೆ ಬೇರೆ ಧರ್ಮದವ್ರು ನೀವು ಅದನ್ನು ವಿಡಿಯೋ ಮಾಡ್ತಿದ್ದೀನಿ ಅಂತ ಅವನು ವಿಡಿಯೋ ನೀವು ಕ್ಲಿಯರಾಗಿ ನೋಡಿಲ್ಲ ಅನಿಸುತ್ತೆ. ಒಂದು ಮುಕ್ಕಾಲು ತಾಸು ವಿಡಿಯೋ ಅದು, ಅಂದರೆ ಅರ್ಧ ಗಂಟೆ ಮೇಲೆ ವಿಡಿಯೋ ಇದೆ. ಸೊ ಪೂರ್ತಿಯಾಗಿ ನೋಡಿ. ಅವನ ಸ್ಟೋರಿ ಹೇಳುವಾಗ ನಿಜವಾಗ್ಲೂ ಆ ಒಂದು ಏನು ಆ ರಿಯಾಲಿಟಿ ಅದನ್ನ ಪಿಕ್ಚರ್ ನಮಗೆ ಕಣ್ಣು ಮುಂದೆ ಕಾಣೋದು. ಅವ್ನು ಮಾತಾಡುವಾಗ ಮಾತಾಡ್ತಾ ಹೋದಂಗೂ ನಾವಲ್ಲಿ ಜೀವಿಸ್ತಾ ಇದ್ದೀವಿ, ಆ ಒಂದು ಸ್ಥಳದಲ್ಲಿ ನಾವು ಇದ್ವಿ, ಅದನ್ನ ಪಿಕ್ಚರ್ ನಮ್ಮ ಕರೆಕ್ಟಾಗಿ ಕಾಣ್ತಾ ಇದೆ, ಆ ಥರ ನಮಗೆ ಭಾವಿಸ್ತಾ ಹೋಗುತ್ತೆ ಆ ಒಂದು ಸ್ಟೋರಿ ಕೇಳ್ತಾ ಹೋದರೆ. ಸೊ not only murder ಇದು ಸೊ ಅಂತಲೇ ಹೇಳ್ಬೋದು. ಸೊ ಒಂದು ಹೆಣ್ಮಗಳಿಗೆ ಯಾವ ಥರ ಮೋಸ ಆಗುತ್ತೆ, ಎಷ್ಟು ಜನರಿಗೆ ಮೋಸ ಆಗಿದೆ ಅಲ್ಲಿ ಅಂತ ಹೇಳ್ಬಿಟ್ಟು ಪಿಕ್ಚರು ಕರೆಕ್ಟಾಗಿ ಹೇಳಿದಾನೆ ಅವನು, ಕ್ಲಿಯರ್ ಪಿಕ್ಚರ್ ಅಂತ ಹೇಳ್ಬೋದು. ಸೊ ಇದಕ್ಕೆ ಎಷ್ಟು ಜನ ಜಸ್ಟಿಸ್ ಬೇಕಂತ ಹೇಳಿ ಕೇಳಿಕೊಂಡ್ರು. ಎಷ್ಟೋ ವರ್ಷದಿಂದ 11 ವರ್ಷ, 11, 11.5 ವರ್ಷ ನಡೀತಾ ಇದೆ ಇವಾಗ. ಸೊ ಅವಾಗಿಂದನೂ ಅದಕ್ಕೆ ಜಸ್ಟಿಸ್ ಬೇಕಂತ ಹೇಳಿ ಎಷ್ಟೋ ಜನ ಹೋರಾಡ್ತಿದ್ದಾರೆ. ಬಟ್ ಅದು ಏನೋ ಒಂದು ಅಮಾಯಕನ ಅಲ್ಲಿ ಸಿಕ್ಕಾಕ್ಸ್ಬಿಟ್ಟು ಅವನೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿ, ಸೊ ಅವನು ಏನಿಲ್ಲ, ಅವನದು ಎಲ್ಲ ರಿಲೀಫ್, ಅವನಿಗೂ ರಿಲೀಫ್ ಆಯಿತು, ಕ್ಲೀನ್ ಚಿಟ್ ಸಿಕ್ತು. ಸೊ ಅವನ ಇದರಲ್ಲಿ ಯಾವುದೂ ಇಲ್ಲ ಅಂತ ಹೇಳಿ. ಸೊ ಸಂತೋಷ್ ಅಂತ ಅವನ್ನ ಸೆಟ್ ಮಾಡಿರೋದು ಅದಕ್ಕೆ ಸುಮಾರು ವರ್ಷದಿಂದ ಅವನು ಜೈಲಲ್ಲಿದ್ದ. ಸೊ ಆ ಪಿಕ್ಚರ್ ಅದು ಆ ವಿಡಿಯೋ ನೋಡಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನಾನು ಇದನ್ನು ಏನು ಕ್ಲಿಯಾರಿಟಿಯಾಗಿ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂತ ಅಂದರೆ ಇವಾಗ ಆಲ್ರೆಡಿ ಅದ್ರ ಬಗ್ಗೆನೇ ಸಮೀರ್ ಅವರು ವಿಡಿಯೋನ ಮಾಡಿದ್ದಾರೆ. ಎಷ್ಟು ಕ್ಲಿಯರಾಗಿ ಎಷ್ಟೊಂದು ಮೆಚುರಿಟಿಯಿಂದ ವಿಡಿಯೋ ಮಾಡಿದ್ದಾರೆ ಅಂತ ಅಂದರೆ ನಿಮಗೆ ಕೇಳ್ತಾ ಹೋದರೆ ಆ ವಿಡಿಯೋ ಜೊತೆ ನೀವು ಜೀವಿಸ್ತಾ ಹೋಗ್ತೀರಾ. ಸೊ ಅಷ್ಟೊಂದು ಕ್ಲಿಯರಾಗಿ ಚೆನ್ನಾಗಿದೆ ವಿಡಿಯೋ. ಸೊ ನೋಡಿ, ಅವಾಗ ಅನಿಸುತ್ತೆ ಆ ಹುಡುಗಿ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಅಂತ. ಸೊ ಒಂದು ಹೆಣ್ಮಗಳು ಅಂತ ಅಂದರೆ ಬರೀ ಏನು ಸೆಕ್ಷುಲಿ ಆಗಿ ನೋಡೋದಲ್ಲ. ಸೊ ಒಂದು ಹೆಣ್ಮಗಳನ್ನ ಒಂದು ಹೆಣ್ಣು ಥರನೂ ನೋಡಬೇಕು. ಸೊ ಒಂದು ಜೀವ, ಅದು ಒಂದು ಜೀವಕ್ಕೆ ನಮಗೆ ಇವಾಗ ನಾನು ಹೆಣ್ಮಗಳ ಹೇಳ್ತಾ ಇದ್ದೀನಿ ಅಂತ ಅಂದರೆ ಒಂದು ಪೀರಿಯಡ್ ಪೇಯ್ನೇ ನಾವು ತಡ್ಕೊಳಕ್ಕಾಗಲ್ಲ. ಇವಾಗ ಮಂತ್ಲಿ ಬರೋ ಪೀರಿಯಡ್ ಪೇಯ್ನೇ ನಾವು ತಡ್ಕೊಳಕ್ಕಾಗಲ್ಲ. ಸೊ ಅಂಥದ್ರಲ್ಲಿ ಮಾಡಿಬಿಟ್ಟು ಆ ಒಂದು ಪಾರ್ಟ್ಗೆ ಮಣ್ಣು ತುಂಬಿ ಹೋಗಿದ್ದ ಅಂತ ಅಂದರೆ, ಹೋಗಿದ್ದಾರೆ ಅಂತ ಅಂದರೆ ನೀವೇ ಯೋಚನೆ ಮಾಡಿ ಆ ಒಂದು ಹೆಣ್ಮಗಳು ಆ ಸ್ಥಿತಿಲಿ ಯಾವ ಥರ ಹಿಂಸೆ ಪಟ್ಟಿರಬೇಕು ಅಂತ. ಫಸ್ಟ್ ಆಫ್ ಆಲ್ ನನಗೆ ಅದನ್ನ ನೋಡ್ತಾ ನೋಡ್ತಾ ಹೋದರೆ, ಅದನ್ನ ಕೇಳ್ತಾ ಕೇಳ್ತಾ ಹೋದರೆ ಸೀರಿಯಸ್ಲಿ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದೆಲ್ಲ ಹೆಂಗೆ ಸಾಧ್ಯ ಅದು ಅಂತ. ಆಮೇಲೆ ಆ ಪಾರ್ಟನ್ನು ಕಲ್ಲಿಂದ ಜಜ್ಜಿರೋದಾಗಿರ್ಬೋದು. ಸೊ ಏನಿದು, ಮನುಷ್ಯತ್ವಕ್ಕೆ ಬೆಲೆನೇ ಇಲ್ವಾ ಇಲ್ಲಿ ಅನಿಸ್ಬಿಡುತ್ತೆ. ಮನುಷ್ಯರ ಅಂತ ಅಂದಮೇಲೆ ಒಂದು ಮನುಷ್ಯ ಪ್ರಾಣಿಗಳೇ ಹೊಡೆಯೋದಿರ್ಬೋದು, ಪ್ರಾಣಿಗಳನ್ನ ಇವಾಗ ಬೇರೆ ಎಲ್ಲ ಪ್ರಾಣಿಗಳನ್ನ ತಿನ್ನೋದಾಗಿರ್ಬೋದು, ಅದೆಲ್ಲ ಮಾಮೂಲಿ ಇವಾಗ, ಓಕೆನಾ? ಅದೆಲ್ಲ ಅವ್ರವ್ರ ಪರ್ಸ್ನಲ್, ಅದೆಲ್ಲ ಬೇಡ. ಒಂದು ಮನುಷ್ಯ ಆಗಿ ಇನ್ನೊಂದು ಮನುಷ್ಯನ ಹೆಂಗೆ ಜಜ್ಜಿ ಕೊಲೆ ಮಾಡೋದು ಅಂತ. ಆ ಹೆಣ್ಮಗಳನ್ನ ನೀವು ಏನೋ ಅದೇನೋ ಮಾಡಿದ್ರಿ, ಬಿಟ್ಟು ಹೋಗ್ಬೋದಿತ್ತು. ಬಟ್ ಅಷ್ಟೆಲ್ಲ ಮಾಡೋ ಅವಶ್ಯಕತೆ ಏನಿತ್ತು? ಅದರಲ್ಲಿ ತುಂಬ ಜನರದ್ದು ಕೈವಾಡ ಇದೆ. ಆ್ಯಂಡ್ ಅಂದರೆ ಇವಾಗ ಸಮೀರ್ ಅವ್ರು ಹೇಳಿದ ವಿಡಿಯೋ ನೋಡಿ ನಾನು ಅದನ್ನು ಮತ್ತೆ ಹೇಳೋಕ್ಕೋದ್ರೆ ಏನಾಗುತ್ತೆ ಅಂತ ಅಂದರೆ, ಸುಮ್ಮನೆ ನಾವು ಯೂಟ್ಯೂಬರ್ ಆಗಿರೋದ್ರಿಂದ ಈ ಒಂದು ವಿಷಯಕ್ಕೆ ದನಿ ಎತ್ತಬೇಕು, ನಾನು ಎತ್ತಿದ್ದೀನಿ. ಬಟ್ ಈ ಒಂದು ವಿಷಯ ಏನಿದೆ, ಸೊ ಇದನ್ನು ಸಮೀರ್ ಅವ್ರು ತುಂಬ ಕ್ಲಿಯರಾಗಿ ಹೇಳಿದ್ದಾರೆ. ಅಲ್ಲಿ ಹೋಗಿ ನೋಡಿ ನೀವು ಅವ್ರ ವಿಡಿಯೋ ನೋಡಿ ನೋಡಿ ಅಂತಲೇ ನಾನು ಕೂಡ ಎಷ್ಟೋ ಸ್ಟೋರೀಸ್ ಹಾಕಿದೆ. ವಾಟ್ಸಪ್ ಸ್ಟೋರಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸ್ಟೋರಿ ಹಾಕಿದ್ದೀನಿ, ನೋಡ್ಕೊಳ್ಳಿ, ನೋಡಿ ನೋಡಿ ಅಂತ ಅಷ್ಟು ಕ್ಲಿಯರಾಗಿ ಹೇಳಿದ್ದಾರೆ ಅವರು. ಇಲ್ಲಿ ಏನು ಅನಿಸ್ಬಿಡುತ್ತೆ ಅಂತ ಅಂದರೆ, ನನಗೆ ನಾನು ಆ್ಯಕ್ಚುಲಿ ಧರ್ಮಸ್ಥಳ ನೋಡಿಲ್ಲ, ಸೀರಿಯಸ್ಲಿ ನೀವು ನಂಬಲ್ಲ ಅನ್ಸುತ್ತೆ. 28 ಇಯರ್ಸ್ ನನಗಿವಾಗ. 28 ವರ್ಷದ ಹಿಂದೆ, ಅಂದರೆ ಒಂದು ವರ್ಷದವಳಿದ್ದಾಗಿನ ಅಪ್ಪ ಅಮ್ಮ ಕರ್ಕೊಂಡೋಗಿದ್ರು ನನ್ನ. ಅದಾದಮೇಲೆ 28 ವರ್ಷ ಆಯಿತು, ನನ್ನ ಮದುವೆ ಆಗಿ 6 ವರ್ಷ ಆಯಿತು. ನಾನು 6 ವರ್ಷದಿಂದ ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೀನಿ, ಧರ್ಮಸ್ಥಳ ಒಂದಿನ ನೋಡಿಲ್ಲ ನಾನು, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಹೇಳಿ. ನಾ ದೇವ್ರ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ, ಮಂಜುನಾಥ ಇದ್ದಾನೆ, ನಮ್ಮನೇಲೂ ಮಂಜುನಾಥ ಫೋಟೋ ಇಟ್ಟೆ ಪೂಜೆ ಮಾಡೋದು. ಬಟ್ ಧರ್ಮಸ್ಥಳದ್ದು ಈ ವಿಷಯ ಗೊತ್ತಾದಾಗಿಂದ, ಅಂದರೆ ನಿನ್ನೆ ಮೊನ್ನೆಯಿಂದ ಸಮೀರ್ ಅವ್ರು ಏನು ವಿಡಿಯೋ ಮಾಡಿದ್ರು ಅದು ನೋಡಿದ್ನಲ್ಲ, ಆವಾಗಿಂದ ಧರ್ಮಸ್ಥಳ ಆಸೆನೇ ಬಿಟ್ಬಿಟ್ಟೆ ನಾನು. ಧರ್ಮಸ್ಥಳಕ್ಕೆ ಹೋಗೋ ಆಸೆನೇ ಬಿಟ್ಬಿಟ್ಟೆ. ಆ ಥರ ಮನಸ್ಸು ಚೇಂಜ್ ಆಗುತ್ತೆ ನಿಮಗೆ ಆ ಒಂದು ಸ್ಟೋರಿ ಕೇಳ್ತಾ ಇದ್ದರೆ. ಇದೇ ಥರ ಸುಮಾರು ಅಲ್ಲಿ 4 ಸ್ಟೋರಿ ಹೇಳಿದ್ರು ಅನ್ಸುತ್ತೆ, 4 ಫ್ಯಾಮಿಲಿ ಸ್ಟೋರಿ ಹೇಳಿದ್ರು ಅವರು, ಸಮೀರ್ ಅವರು, ಧರ್ಮಸ್ಥಳ ಅದು ಇನ್ನರ್ ಕೇಸ್ ಎಲ್ಲದು. ಸೊ ಅವಾಗ ಎಲ್ಲನೂ ಅಷ್ಟೇ, ಎಲ್ಲ ಲೇಡೀಸ್ನೇ ಕೊಂದಿರೋದು. But not only murder, full ಎಲ್ಲ ಎಲ್ಲ ಹೆಣ್ಮಕ್ಳು ಕೊಂದಿರೋದು. ಸೊ ಇದನ್ನೆಲ್ಲ ಬೀಟ್ ಹಾಕಿರ್ತೀನಿ ನಾನು. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ ಅದು ಯಾವ ಥರ ಮಾಡಿದ್ರು, ಅಂದರೆ ಯಾವ ಥರ ಆಯಿತು ಆ ಸ್ಟೋರಿ ಅಂತ ಹೇಳಿ. ಸೊ ಜಸ್ಟಿಸ್ ಸಿಗಲೇಬೇಕು ಆದಷ್ಟು ಬೇಗ. ಇದ್ರ ಬಗ್ಗೆ ತನಿಖೆ ಕೈಗೊಂಡು ಆ ಒಂದು ಹೆಣ್ಮಗಳಿಗೆ ಒಳ್ಳೆಯದಾಗಲಿ. ಇವಾಗ ಅವಳು ಇದ್ದಿದ್ರೆ, ಇವಾಗ ಅವಳಿಗೆ ಸುಮಾರು 17 ವರ್ಷಕ್ಕೆ ಈ ಥರ ಆಗಿರೋದು ಅವಳಿಗೆ ಅಂತ ಅಂದರೆ, ಇವಾಗ ಏನಿಲ್ಲ ಅಂದರೂ 3-4 ವರ್ಷ, 3-4 ಅಂದರೆ 3-4ನೇ ಕ್ಲಾಸಿಗೆ ಹೋಗೋ ಒಂದು ಮಗು ಇರ್ತಿತ್ತು ಅವಳು ಇದ್ದಿದ್ರೆ. ಸೊ ಹುಡುಗಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನ್ಯಾಯ ಸಿಗಲೇಬೇಕು ಅಂತ ಕೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಓಕೆ, ನಾನು ಇದಕ್ಕೇನು ಮಾನಿಟೈಸೇಷನ್ ಆನ್ ಮಾಡಲ್ಲ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತಲೂ ಕೂಡ ಕೇಳ್ತಾ ಇಲ್ಲ. ಸೊ ಯಾಕೆ ಅಂತ ಅಂದರೆ ಒಂದು ಜಸ್ಟಿಸ್ಗೆ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ ಈ ಒಂದು ಸಮೀರ್ ಅವ್ರು ಏನಿದ್ದಾರೆ, ಆ ಒಂದು ಅವನಿಗೆ ಪ್ರಾಣ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ಅನಿಸುತ್ತೆ. ಆಮೇಲೆ ಧರ್ಮ, ಜಾತಿ ಧರ್ಮ ಇದ್ರ ಬಗ್ಗೆ ತುಂಬ ಜನ ಮಾತಾಡ್ತಾ ಇದ್ದಾರೆ, ಈ ಬೇರೆ ಜಾತಿಯ ಬೇರೆ ಧರ್ಮದವನಾಗಿ ಹೇಗೆ ಮಾತಾಡ್ತಿದ್ಯಾ ಅಂತ. ಈ ಒಂದು ಸ್ಟೋರಿ ಅಂದರೆ ಈ ಒಂದು ಇನ್ಸಿಡೆಂಟ್ಗೆ ಮಾತಾಡ್ತಿದ್ರೆ ಅಂತ ಅಂದರೆ ಬರೀ ಧರ್ಮ ಒಂದೇ ಮೇನ್ ಆಗಲ್ಲ, ಅದು ಯಾವ ಸ್ಟೋರಿ ಮಾಡ್ತಾತಿದ್ದಾನೆ, ಏನು ಮಾತಾಡ್ತಿದ್ದಾನೆ ಅನ್ನೋದು ಮೇನ್ ಮುಖ್ಯ ಆಗುತ್ತೆ. ನಮ್ಮವರು ತುಂಬ ಜನ ಇದ್ರ ಬಗ್ಗೆ ಮಾತಾಡಿದ್ದಾರೆ, ಸುಮಾರು ಎಷ್ಟೋ ವರ್ಷದಿಂದ ಮಾತಾಡ್ತಿದ್ದಾರೆ. ಬಟ್ ಅದೊಂದು ಹೈಲೈಟ್ ಆಗಿರಲಿಲ್ಲ. ಇವಾಗ ಸಮೀರ್ ಅವರು ಏನು ಕ್ಲಿಯರ್ ಆಗಿ ಆ ಪಿಕ್ಚರಲ್ಲಿ ಹೇಳಿದ್ದಾರೆ, ಸೊ ಅದು ತುಂಬಾ ಹೈಲೈಟ್ ಆಗ್ತಾ ಇದೆ. ಸೊ ಅದಕ್ಕೆ ಆದಷ್ಟು ಬೇಗ ಸೌಜನ್ಯಗೆ ಒಳ್ಳೆಯದಾಗಲಿ, ಅಂದರೆ ಅವಳಿಗೆ ಜಸ್ಟಿಸ್ ಸಿಗಲಿ ಅಷ್ಟೇ ಕೇಳ್ಕೊಳ್ತಾ ಇರೋದು. ನಮಸ್ಕಾರ. ಓಕೆನಾ? ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತಲೇ ಕೇಳ್ಕೊತೀನಿ. ಯಾಕೆ ಅಂತಂದರೆ ಈ ವಿಡಿಯೋ ನೋಡಿ ನೆಕ್ಸ್ಟು ಬೇರೆ ಯೂಟ್ಯೂಬರ್ ಕೂಡ ವಿಡಿಯೋ ಮಾಡಿ ಹಾಕಲಿ, ಆದಷ್ಟು ಬೇಗ ಜಸ್ಟಿಸ್ ಸಿಗಲಿ. ನಮಸ್ಕಾರ.